ಅಲ್ಲೇಲೂಯಾ. ಹಾ ನೋಡಿ, ನೀನು ಬೆಳಕಾಗಬೇಕಾ? ಪಕ್ಕದ ಕೈ ಕೊಟ್ಟು ಹೇಳು, ನೀನು ಬೆಳಕಾಗಬೇಕಾ? ನೀನು ಪ್ರಕಾಶಿಸಬೇಕಾ? ಯೇಸುವನ್ನು ಅನುಸರಿಸು, ಯೇಸುವನ್ನು ಅನುಸರಿಸು. ಅಲ್ಲೇಲೂಯಾ, ಅಲ್ಲೇಲೂಯಾ, ಅಲ್ಲೇಲೂಯಾ. ಮಾ ಯೇಸುವನ್ನು ಅನುಸರಿಸುವವನಿಗೆ ಜೀವ ಕೊಡುವಂತ ಬೆಳಕಾಗಿ ಬದಲಾಗ್ತದೆ. ನೀನು ಕತ್ತಲೆಯಲ್ಲಿ ನಡೆಯುವ ತನಕ ಯೇಸು ಅನುಸರಿಸಲಿಕ್ಕೆ ಆಗುವುದೇ ಇಲ್ಲ. ನೀನು ಯಾವಾಗ ಕತ್ತಲೆಯನ್ನ ಬಿಟ್ಟು ಯೇಸುವನ್ನು ಅನುಸರಿಸುವುದನ್ನ ಪ್ರಾರಂಭ ಮಾಡುತ್ತೀಯೋ, ನಿನ್ನೊಳಗೆ ಇಳಿದು ಬರುವಂತ ಬೆಳಕು ಎಂತ ಬೆಳಕು ಅಂತಂದ್ರೆ ಎಲ್ಲರಿಗೂ ಜೀವವನ್ನು ಕೊಡುವಂತ ಬೆಳಕು ನಿನ್ನೊಳಗೆ ಇಳಿದು ಬರುವಂತದಾಗಿದೆ. ಅಲ್ಲೇಲೂಯಾ. ಆ ಬೆಳಕು ಯಾರ ಮೇಲೆಲ್ಲ ಪ್ರಕಾಶಿಸುತ್ತದೋ ಅಲ್ಲಿ ಜೀವ ಉಂಟಾಗುವಂತದಾಗಿದೆ. ಆಮೇನ್, ಆಮೇನ್. ಅಲ್ಲಿ ಕತ್ತಲೆಗೆ ಅಧಿಕಾರ ಇರುವುದಿಲ್ಲ, ಅಲ್ಲಿ ಮರಣಕ್ಕೆ ಅಧಿಕಾರ ಇರುವುದಿಲ್ಲ, ಅಲ್ಲಿ ರೋಗಕ್ಕೆ ಅಧಿಕಾರ ಇರುವುದಿಲ್ಲ. ಆಮೇನ್. ಇವಾಗ ಅನೇಕರು ಒಂದು ಡೌಟ್ ಬಂದಿರಬೇಕು, ನನ್ನೊಳಗೆ ಬೆಳಕಿದೆಯಾ? ಟಿನ್ ಅಂತ ಹೊಡಿಬೇಕಲ್ಲ ಒಂದು ಡೌಟ್. ನೀನು ಹೋಗ್ತಿ, ರೋಗ ವಾಸಿ ಆಗ್ತಾ ಇದೆಯಾ? ಮ ನೀನು ಹೋಗ್ತಿ, ಕತ್ತಲೆ ಹೋಗ್ತಾ ಇದೆಯಾ? ನೀನು ಹೋಗಿ ಪ್ರಾರ್ಥನೆ ಮಾಡ್ತಿ, ಅಶುದ್ಧಾತ್ಮರು ಓಡ್ತಾ ಇದೆಯಾ? ನೀನು ಆರಾಧನೆ ಮಾಡ್ತಿ, ಅಲ್ಲಿ ಜನ ಅಭಿಷೇಕಿಸಲ್ಪಡ್ತಾ ಇದಾರ? ಅಲ್ಲಿ ಕತ್ತಲೆಗಳು ನೀಗುತ್ತಾ ಇದೆಯಾ? ಅದು ನಡೆಯುವುದಾದರೆ ನಿನ್ನೊಳಗೆ ಜೀವ ಕೊಡುವಂತ ಬೆಳಕಿದೆ. ಅಲ್ಲೇಲೂಯಾ, ಅಲ್ಲೇಲೂಯಾ. ಹಾ, ಹಿಂಗಿರೋದಕ್ಕೆ ದೇವರು ನಮ್ಮನ್ನ ಕರೆದಿರೋದು. ಸಭೆಗೆ ಬರೋದಕ್ಕೆ, ಆರಾಧನೆ ಮಾಡೋದಕ್ಕೆ, ಕಾಣಿಕೆ ಹಾಕೋದಕ್ಕೆ, ಚಪ್ಪಾಳೆ ಹೊಡೆಯಕ್ಕಲ್ಲ. ದೇವರು ನನ್ನನ್ನು ಹೇಗೆ ಕರೆದಿದ್ದಾನೋ ಹಾಗೆ ನಿಮ್ಮನ್ನು ಕರೆದಿದ್ದಾನೆ. ಯಾಕಂದ್ರೆ ಕಾರಣ, ತಂದೆಯು ಒಬ್ಬನನ್ನು ಸೇರಿಸಿಕೊಳ್ಳದೆ ಹೋದರೆ ಯಾರು ಹಟ್ಟಿಯೊಳಗೆ ಸೇರ್ಲಿಕ್ಕೆ ಆಗಲ್ಲ. ಈ ಸಭೆಯೊಳಗೆ ನೀನು ಬಂದಿದ್ದೀ ಅಂತಂದ ಮೇಲೆ ನೂರಕ್ಕೆ ನೂರರಷ್ಟು ನಿನ್ನನ್ನು ಆತನು ಪ್ರಕಾಶಿಸುವ ಬೆಳಕಾಗಿ ಮಾಡುವ ಆತನಾಗಿದ್ದಾನೆ. ಆಮೇನ್. ಅಲ್ಲೇಲೂಯಾ, ಅಲ್ಲೇಲೂಯಾ, ಅಲ್ಲೇಲೂಯಾ. ಆದ್ರೆ ಪ್ರಕಾಶಿಸಬೇಕಂತಂದ್ರೆ ಕನೆಕ್ಷನ್ ಬಹಳ ಮುಖ್ಯ. ಆ ಕನೆಕ್ಷನ್ ಏನು? ಕರ್ತನ ಅನುಸರಿಸುವುದು, ಪ್ರತಿದಿನ ಯೇಸುವನ್ನು ಅನುಸರಿಸುವುದು. ಲೈಟ್ ಇದೆ, ವೈರ್ ಇದೆ, ಸ್ವಿಚ್ ಆಫ್ ಅಲ್ಲಿದ್ರೆ, ಕರೆಂಟ್ ಇಲ್ಲ ಅಂದ್ರೆ ಉರಿತಮ್ಮ, ಉರಿತಾ. ನೀನು ಬೆಳಕಾಗಿದ್ದಿ, ಆದರೆ ಯಾವಾಗ ಯೇಸುವನ್ನು ಅನುಸರಿಸ್ತೀಯೋ ನಿನ್ನ ಬೆಳಕು ಜನರ ಮುಂದೆ ಪ್ರಕಾಶಿಸುವಂತದಾಗಿದೆ. ಅಲ್ಲೇಲೂಯಾ, ಅಲ್ಲೇಲೂಯಾ. ಇವತ್ತು ಮೆನಿ ವಾಂಟ್ ಟು ಶೈನ್. ಹೇಗಾದ್ರೂ ನಾನು ಫೇಮಸ್ ಆಗ್ಬೇಕು, ಹೇಗಾದ್ರೂ ನಾನು ಎಲ್ಲ ಜನ ಗುರುತಿಸ್ಬೇಕು, ಆಸೆ ಇದೆಯಾ? ನನಗೂ ಇದೆಯಪ್ಪ. ನಿಮ್ಗೆಲ್ಲ ಇಲ್ವಾ?
ಟಿಕ್ ಟಾಕ್ ಏನು, ರೀಲ್ಸ್ ಏನು, ಫ್ಯಾನ್ ಏನು, ಇನ್ಸ್ಟಾಗ್ರಾಮ್ ಸ್ಟೋರಿ ಏನು, ನಾನು ದಿನ ನೋಡ್ತೀನಿ ನೀವು ಹಾಕೋದೆಲ್ಲ. ನಾನು ಸುಮಾರು ಜನ ಫಾಲೋ ಮಾಡಿದ್ದೀನಿ ಇಲ್ಲಿ. Everyone need the identity ಅಲ್ಲ, ಏನೋ ಒಂದು ಗುರುತಿಸುವಿಕೆ ಬೇಕು. ನಮ್ಮ ನೋಡುವಾಗ ಇವರೇ ತಾನೇ ಅದು. ಆಕ್ಚುಲಿ ನಾವು ನಿಮಗೆ ಗೊತ್ತಲ್ಲ, ಅಯ್ಯ ಹಾಡೆಲ್ಲ ಬಿಡ್ತಾ ಇರ್ತೀವಿ ಯೂಟ್ಯೂಬ್ನಲ್ಲಿ. ಹಾ, ನನ್ನ ಜೊತೆ ಒಬ್ಬ ಇದ್ದಾನೆ ಸಚಿನ್ ಅಂತ. ಅವನ ಜೊತೆ ಬಂದಾಗಲ್ಲ, ಯಾವ್ದಾರು ಸಭೆಗೆ ಹೋದಾಗಲ್ಲ, ಅವನ ನನ್ನ ಪಾಸ್ಟ್ರೇ ಅಂತಾನೆ. ಪಾಸ್ಟ್ರೇ, ಈಗ ಯಾರು ನಮ್ಮನ್ನ ಕಂಡಿಡಿತಾರೆ ನೋಡೋಣ ಅಂತಾನೆ. ಏ, ಈಗ ಕಂಡಿಡಿದ್ರೆ ಏನು, ಕಂಡಿಡಿದಿಲ್ಲ ಅಂದ್ರೆ ಏನು, ಇಲ್ಲಿ ನಾವು ಬಂದು ಹೋದ್ಮೇಲೆ ನಾವು ಯಾರಂತ ಅವ್ರಿಗೆ ಗೊತ್ತಾಗುತ್ತೆ ಬಿಡು ಅಂದ್ರೆ, ನಮ್ಮ ಹಾಡು ನೋಡಿ ಅವ್ರು ಗುರ್ತಿಸಿದ್ರೆ ಇವ್ರೇ ಅಂತ ಗುರ್ತಿದ್ರೆ ನಮ್ಗೊಂದು ಖುಷಿ ಆಗಲ್ವಾ? So everyone need the identity, ಕರೆಕ್ಟಾ? ಎಲ್ಲೋ ಒಂದು ಎಲ್ರಿಗೂ ಏನೋ ಒಂದು ನಮ್ಮನ್ನ ಏನೋ ಒಂದು ಯಾರ ನೋಡಿದ್ರೆ ನೀ ಎತ್ತನೇ ಅದು ಅಂತ ಗುರ್ತಿಸ್ಬಿಟ್ರೆ ಅಪ್ಪ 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 ಒಳಗೆ ಬರುತ್ತೆ ನೋಡಿ ಒಂದು ಖುಷಿ. ನಿಜ ಅಲ್ವಮ್ಮ? So we all are running behind identity. ಆದ್ರೆ ಅದು ಯಾವಾಗ ಸಿಗುತ್ತೆ? ನೀನು ಯಾವಾಗ ಪ್ರಕಾಶಿಸ್ತೀಯೋ, ನಿನ್ನ ಪ್ರಕಾಶದಲ್ಲಿ ಇರುವಂತ ಎಲ್ಲರಿಗೂ ನೀನು ಗುರುತಾಗಿರ್ತೀಯ. ಅಲ್ಲೇಲೂಯಾ, ಅಲ್ಲೇಲೂಯಾ, ಅಲ್ಲೇಲೂಯಾ. ಅಮ್ಮ, ನೀನು ಎಷ್ಟು ಪ್ರಕಾಶಿಸ್ತೀಯೋ ಅಷ್ಟು ಜನರಿಗೆ ನೀನು ಗೊತ್ತಾಗ್ತೀಯಪ್ಪ. ನಿನ್ನ ಬೆಳಕು ಎಷ್ಟು ಜನರಿಗೆ ಪ್ರಕಾಶ ಕೊಡುತ್ತೋ ಅಷ್ಟು ಜನರಿಗೆ ನೀನು ಗೊತ್ತಾಗ್ತಿ. ಬಿಲ್ಲಿ ಗ್ರಹಾಮ್ ಇವತ್ತು ಕೋಟಿಗಟ್ಟಲೆ ಜನ ಗೊತ್ತಿ. ಹೆಂಗೆ? ಅಷ್ಟು ಜನರಿಗೆ ಅವರು ಪ್ರಕಾಶವಾಗಿದ್ರು, ಅಷ್ಟು ಜನರಿಗೆ ಅವರು ದೇವರ ವಾಕ್ಯವನ್ನು ಸಾರಿದ್ರು. ನೀನ್ ಎಷ್ಟು ಜನಕ್ಕೆ ಸಾರ್ತಾ ಇದ್ದೀ? ನೀನ್ ಎಷ್ಟು ಜನಕ್ಕೆ ಒಳ್ಳೇದನ್ನ ಮಾಡ್ತಾ ಇದ್ದೀ? ನಿನ್ನ ಸತ್ಕ್ರಿಯೆಗಳು ಎಷ್ಟಿದೆ? ನೀನು ಪ್ರಕಾಶಿಸದ ಇದ್ಬಿಟ್ಟು ಹೋಗಿ ನಿನ್ನೇನೋ ಒಂದು ಬೆಡ್ಶೀಟ್ ಹಾಕಿ ಮುಚ್ಕೊಂಡ್ಬಿಟ್ಟು ನನ್ನ ಯಾರು ಗುರ್ತಿಲ್ಲ, ನನ್ನ ಯಾರೋ ಗುರ್ತಿಸಿಲ್ಲ, ಅದು ಹೆಂಗ್ ಗುರ್ತಿಸ್ತಾರಮ್ಮ ನಿನ್ನ? ನೀನು ಯಾವಾಗ ಪ್ರಕಾಶಿಸ್ತೀಯೋ, ನಿನ್ನ ಬೆಳಕು ಯಾವಾಗ ಜನರ ಮುಂದೆ ಪ್ರಕಾಶಿಸ್ತದೋ.